ಕತೆ ಬೆಂಕಿ ಚೆಂಡು. ಕತೆಗಾರರು ಎಂ.ಕೆ.ಶೇಖ್(ಮೌಕುಶೇ) ಕಾವ್ಯನಾಮ, ಗ್ರಾಮ ಕುಡಚಿ, ತಾಲೂಕು ರಾಯಬಾಗ್, ಜಿಲ್ಲೆ ಬೆಳಗಾವಿ. ಮನಿ ಮುಂದ ಓಣಿ ತುಂಬ ಹಾಕಿದ ಹಂದ್ರ ಇಂದು ಮಧ್ಯಾಹ್ನಕ್ಕ ಪುರೋಹಿತರ ಮಗಳ ಮದುವೆ ಅಂತ ಮನಿ ಮುಂದೆ ಮದುವೆಗಾಗಿ ಅರಿಶಿಣ ದಾರ ಸುತ್ತೋದು, ಒಳಕಲ್ ಪೂಜಿ, ಒಣಕಿ ಪೂಜಿ ಅಂತ ಕಾರ್ಯಕ್ರಮ ನಡೆದಾವು. ನಡು ಬೀದಿ ಪಕ್ಕಕ್ಕ ಅಂದಾಜು 300-400 ಜನರಿಗೆ ಉಣಿಸುವಷ್ಟು ಅಡಿಗೆ ತಯಾರಿ ನಡೆದದ. ಅದು ಗೋಧಿ ಸಜ್ಜಕ ಮತ್ತು ಅನ್ನ ಸಾರ. ಇಂದು ಈ ಪುರೋಹಿತ ಆನಂದಪ್ಪರ ಹಿರಿಯ ಮಗಳ ಮದುವೆ. ಇದೇ ಮನಿ ಮುಂದೆ ನಡೆಯುವ ಲಗ್ನಕ್ಕ ಅತ್ತಿ ಮಗ ತಮ್ಮೂರಿಂದ ಒಂದು ಲಾರಿ ತುಂಬಿಕೊಂಡು ಜನರನ್ನು ಕರ್ಕೊಂಡು ಬರ್ತಾ ಇದ್ದಾನೆ. 10, 10:30ಗೂ ತಲುಪಬೇಕಾದ ಬೀಗರ ಲಾರಿ ಇನ್ನೂ ಬರವಲ್ದು ಅಂತ ಪುರೋಹಿತರ ಕುಟುಂಬ ಬಾಳೇ ಹಾದಿ ಕಾಯ್ತಾ ಇತ್ತು. 11 ಆಯ್ತು, 12 ಆಯ್ತು. 12:30ಕ್ಕ ಪಕ್ಕದೂರಿನ ಕೋತ್ವಾಲ ಸೈಕಲ್ ಹತ್ತಿ ಧಾವಂತದಾಗ ಆನಂದರಪ್ಪರನ್ನ ಕೇಳ್ಕೊಂಡು ಬಂದು ಗಾಬರಿಯಾಗಿ ಸುದ್ದಿ ತಿಳಿಸೇ ಬಿಟ್ಟ. ನಿಮ್ಮ ಮದ್ವೆ ಬೀಗರು ಬರುವಾಗ ನಮ್ಮೂರ ಸಮೀಪ ಲಾರಿ ಬ್ರೇಕ್ ಫೇಲ್ ಆಗಿ ಲಾರಿ ರಸ್ತಾ ಬಾಜುಕಿನ ಗಟರದಾಗ ಬಿದ್ದು ಹೋಗ್ಯಾದ್ರಿ. ಯಾರಿಗೂ ಏನೂ ಆಗಿಲ್ಲ, ಆದ್ರೆ ಎಲ್ಲರಿಗೂ ಕೈಕಾಲು ಮುರಿಯುವಂಗ ಪೆಟ್ಟಾಗ್ಯಾವ್ರಿ. ಮದ್ವಿ ಗಂಟಿಗಂತೂ ಎದ್ದು ನಿಲ್ಲಕ್ಕಾಗವಲ್ದ್ರಿ. ಹಂಗಾಗಿ ಎಲ್ಲರೂ ಅಲ್ಲೇ ನಮ್ಮ ಊರಾಗಿನ ಅಪ್ಪಾಳಪ್ಪನ ಗುಡ್ಯಾಗ ಆರಾಮ್ ಮಾಡ್ತಾ ಇದ್ದಾರಿ. ನೀವು ಮದುಮಗಳನ್ನ ಅಲ್ಲಿಗೆ ಕರ್ಕೊಂಡು ಬರ್ಬೇಕಂತ್ರಿ. ಇಂದಿನ ಮುಹೂರ್ತದಾಗೆ ಅಲ್ಲೇ ಅಪ್ಪಾಳಪ್ಪನ ಗುಡ್ಯಾಗ ಅಕ್ಕಿ ಕಾಳು ಹಾಕೊಂಡು ಹಾರ ಬದಲಾಯಿಸಿಕೊಂಡು ಅಲ್ಲೇ ಮದುವೆ ಮಾಡಿಕೊಂಡು ಹಂಗೆ ವಾಪಸ್ ಹೋಗ್ತಾರಂತ ನಿಮ್ಮ ಬೀಗರು ಅಂತ ಆ ಊರು ಕೋತ್ವಾಲ ಒಂದೇ ಉಸಿರಿನಾಗ ಬಾಯ್ಪಾಠ ಮಾಡಿದಂಗ ಓದಿಬಿಟ್ಟ. ಪುರೋಹಿತರ ಕುಟುಂಬ, ಊರ್ ಮಂದಿ, ಬೀಗರ ಮಂದಿ ಎಲ್ಲಾರು ಹೌಹಾರಿ ಹೋದರು. 108 ಪ್ರಶ್ನೆ ಬಾಯಿಗೆ ಬಂದಂಗ ವಿಚಾರಿಸಿದ್ರು ಕೋತ್ವಾಲ್ನಿಂದ ಸರಿಯಾಗಿ ಉತ್ತರ ಸಿಗಲಿಲ್ಲ. ಅಲ್ಲೇ ಹೋಗಿ ಎಲ್ಲ ಹಕೀಕತ್ತು ತಿಳಿದು ಅದೇ ಅಪ್ಪಾಳಪ್ಪನ ಗುಡಿ ಒಳಗೆ ಮಗಳ ಮದುವೆ ಮಾಡ್ಕೊಳ್ಳೋಣಂತ ಪಟಾಪಟ ಎತ್ತಿನ ಗಾಡಿ ಹೂಡಿ 10-15 ಜನ ಮದುಮಗಳನ್ನು ಕರ್ಕೊಂಡು ಪಕ್ಕದೂರಿನ ಅಪ್ಪಾಳಪ್ಪನ ಗುಡಿ ಕಡೆ ಹೊಂಟ್ರು.
ನೀ ಇಲ್ಲೇ ಇದ್ದು ಇಲ್ಲಿನ ವ್ಯವಸ್ಥೆ ಮಾಡ್ಕೋ ಅಂತ ಪುರೋಹಿತ ಆನಂದಪ್ಪ ತನ್ನ ತಮ್ಮ ಟೇಕಪ್ಪನ ಕರೆದು ತಿಳಿಸಿ ಹೊರಟು ಹೋದ. ಆದರೂ ಟೇಕಪ್ಪ ಇನ್ನೊಂದು ಎತ್ತಿನ ಗಾಡಿ ವ್ಯವಸ್ಥೆ ಮಾಡಿಸಿ ಅದರಲ್ಲಿ ಒಂದು ಅನ್ನ ಸಾರ ಬೋಗಣಿ ಇಡಿಸಿ ಅಲ್ಲಿನ ಜನರಿಗೆ ಊಟದ ತಯಾರಿ ಮಾಡಿ ಕಳಿಸಿದ. ಆದರೂ ಮನೆ ಮುಂದಿನ ದಾರ್ಯಾಗ ಇನ್ನೂ ನಾಲ್ಕಾರು ಸಜ್ಜಕ ಅನ್ನ ಸಾರದ ಬೋಗಣಿ ಉಗಿಬಂಡಿ ಹೊಗಿ ಬಿಟ್ಟಂಗ ತಮ್ಮ ನೆತ್ತಿಯಿಂದ ಹೊಗಿ ಬಿಡ್ತಾ ಇದ್ದು. ಇಂಥ ಪರಿಸ್ಥಿತಿಯಾಗ ತಮ್ಮ ಮನಿ ಮಂದಿ ಯಾರು ಉಣ್ತಾರು, ಎಷ್ಟು ಉಣ್ತಾರು, ಇಷ್ಟೊಂದು ಕುದಿಸಿದ ಊಟ ಎಲ್ಲೆಂತ ಖರ್ಚು ಮಾಡೋದು ಅಂತ ತಲೆ ಕೆರ್ಕೊಳ್ತಾ ಇದ್ದ ಟೇಕಪ್ಪ. ಟೇಕಪ್ಪನ ಬ್ಯಾನಿ ತಿಳ್ಕೊಂಡಂತ ತಳವಾರ ಕೆಂಚ ಟೇಕಪ್ಪನ ಸಮೀಪ ಬಂದು ಅವನ ಕಿವ್ಯಾಗ ಒಂದು ಉಪಾಯ ಉಸಿರಿದ. ಸಣ್ಣದಣಿ, ನಂಗ ಅರ್ಧ ಬೋಗೋಣಿ ಸಜ್ಕಾ ಕೊಡೋದಾದ್ರ ಒಂದು ವಿಚಾರ ಹೇಳ್ತೀನಿ, ಅದರಿಂದ ನಿಮ್ಮ ಈ ಊಟ ಯಾವುದೂ ನಾಶ ಆಗಂಗಿಲ್ಲ. ಹ್ಞೂ ಹೇಳಪ್ಪ, ಇನ್ನು ನಾ ಯಾರ್ಯಾರ ಮನೆಗೆ ಹೋಗಿ ಹೋಗಿ ಊಟ ನೀಡಿ ಬರಲಿ ಅಂದ ಟೇಕಪ್ಪ. ಏ ಬ್ಯಾಡ್ರಿ, ನೀವೆಲ್ಲಿ ಹೋಗೋದು ಬ್ಯಾಡ್ರಿ, ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇಟ್ಟಲ್ಲೇ ಎಲ್ಲ ಬೋಣಿ ಖಾಲಿ ಆಗ್ತಾವು. ಹಾ ಆಯ್ತಪ್ಪ, ನಿನಗೆ ಹೆಂಗೆ ಅನಿಸ್ತದ ಹಂಗೆ ಮಾಡು, ಅನ್ನ ಸಾರ ನಾಶ ಆಗೋದು ಬೇಡ. ಅಣ್ಣ ಹೇಳಿ ಹೋಗ್ಯಾನ ನಾಲ್ಕು ಮಂದಿ ಬಾಯಾಗ ಬೀಳಲಿ ಅಂತ. ಹಾ ಬರ್ರಿ ನನ್ನ ಜೊತೆ ಅಂತ ತಳವಾರ ಕೆಂಚ ಸೀದಾ ಕೇರಿ ದಾರಿ ಹಿಡಿದು ಟೇಕಪ್ಪನ ಕರ್ಕೊಂಡು ಹೊಂಟ. ಕೇರಿ ಓಣಿ ಒಂದು ಮೂಲ್ಯಾಗ 10-20 ಹುಡುಗರು ಗೋಲಿ ಚೆಂಡು ಆಡ್ತಿದ್ದು. ಏ ಹುಡುಗರ್ಯಾ ಬರ್ರಿಲೇ, ಇಂದು ನಿಮಗೆ ಹುಗ್ಗಿ ಊಟ ಐತಿ ಅಂತ ಟೇಕಪ್ಪ ಮತ್ತು ಕೆಂಚ ಕೂಗು ತೊಡಗಿದ್ರು. ಕೇರಿ ಓಣಿ ಹುಡುಗರು ಊಟ ಐತಿ ಅಂದಿದ್ದಕ್ಕ ಒಬ್ಬರೊಬ್ಬರ ಮುಖ ನೋಡ್ಕೊಂತ ಅವ್ರ ಹತ್ರ ಬಂದ್ರು. ಏ ಕೆಂಚಪ್ಪ, ನಮಗ ಮನ್ಯಾಗ ಮುಂಜಾನೆ ಭಿನ್ನ ಹೇಳೇ ಇಲ್ಲ, ಈಗ ಹೇಳಿದ್ರೆ ಹೆಂಗಪ್ಪ ಅಂತ ಒಬ್ಬ ಕೇರಿ ಹುಡುಗ ಕೇಳಿದ. ಏ ಆಗಬಾರ್ದು ಅನಾಹುತ ಆಗ್ಯದಪ್ಪ, ಅದಕ್ಕಾಗಿ ಈಗ ಕರಿತಾ ಇದ್ದೀವಲ್ಲ, ಇಲ್ಲಿ ನೋಡ್ರಿ ನಾ ತಳವಾರವ, ಊರೆಲ್ಲ ಭಿನ್ನ ಕರ್ಯಾವ, ಈಗ ಕರಿತಾ ಇದ್ದೀನಲ್ಲ ಬರ್ರಪ್ಪ. ಸ್ವತಃ ಕಾರಣ ಮಾಡೋ ಟೇಕಪ್ ಧಣಿಗಳೂ ಕರಿತಾ ಇದ್ದಾರಲ್ಲ, ಇನ್ನ ಏನ್ ಬೇಕು ನಿಮ್ಗ ಅಂತ ಕೆಂಚ ಸಬೂಬ್ ಹೇಳ್ದ. ಅದು ಸರಿ, ನಾವು ಮನೆಗೆ ಹೋಗಿ ತಾಟ ಲೋಟ ತರಬೇಕಲ್ಲ, ನಮ್ಮ ಮನೆ ತನಕ ಹೋಗಿ ತರ್ಲಾಕ ತಡ ಆಗ್ತೈತಿ. ಏ ಇರ್ಲಿ ಬರ್ರಪ್ಪ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಕೆಂಚ ಮತ್ತು ಟೇಕಪ್ಪ ಕೇರಿ ಓಣಿಯ 10-20 ಹುಡುಗರನ್ನ ಕರ್ಕೊಂಡು ಹೊರಟರು. ಅಷ್ಟರಾಗಿ ಈ ವಿಷ ಕೇರ್ಯಾಗ ಹಬ್ಬಿ ಅವರಿವರು ತಾಟ ಲೋಟ ಹಿಡ್ಕೊಂಡು ಸಾಲಾಗಿ ಇವರು ಬೆನ್ನತ್ತಿ ನಡೆದಿದ್ರು. ಕೆಂಚ ಇವರೆಲ್ಲರನ್ನು ಕರ್ಕೊಂಡು ತಂದು ಅದೇ ಕೇರಿ ಕಡೆ ದಾರ್ಯಾಗ ಗಟಾರದ ಬಾಜುಕ್ ಸಾಲಾಗಿ ಕೂಡಿಸಿದ. ಕೆಲವರು ತಂದಂತ ತಾಟಿನೊಂದಿಗೆ ಕುಳಿತರು, ಇನ್ನು ಕೆಲವರು ಕೆಂಚನೇ ವ್ಯವಸ್ಥೆ ಮಾಡ್ತಾನಂತ ಅವನೇ ತಾಟ ತರುವವರೆಗೂ ಕಾಯ್ತಾ ಕುಳಿತರು. ತಾಟ ಇದ್ದವರು ಸಜ್ಜಕ ನೀಡಿಕೊಂಡ್ರು. ಆದ್ರೆ ಪ್ಯಾಟ್ಯಾಗ ಓಡಿ ಮುರಾರ್ಜಿ ಶಾಲ್ಯಾಗ 7ನೇ ಓದುತ್ತಿದ್ದ ಸಾಯಿಬಣ್ಣ ಈಗ ಬ್ಯಾಸಗಿ ಸೂಟಿಗೆ ಊರ ಕಡೆ ಬಂದಿದ್ದ. ಆತನೇ ಎದ್ದು ನೀಡಿಕೊಂಡವರಿಗೆ ಹೇಳ್ದ, ನೀವ್ಯಾರೂ ಉಣ್ಬ್ಯಾಡ್ರಿ, ನಮಗೆಲ್ಲರಿಗಿ ತಾಟ ಊಟ ಬರೋ ತನಕ ಯಾರೂ ಉಣಬಾರ್ದು ಅಂತ ಕಟ್ಟಪ್ಪಣೆ ಹಾಕೇ ಬಿಟ್ಟ. ಸಾಯ್ಬಣ್ಣನ ಮಾತಿಗೆ ಉಣ್ಲಾಕ ತಯಾರಾದ ಕೇರಿ ಜನನು ಅಸ್ತು ಅಂದಿದ್ರು. ತಮ್ಮದು ಊಟ ಅನಾವಶ್ಯಕವಾಗಿ ಉಳ್ದದಂತ ನಮಗ ಊಟಕ್ಕೆ ಕರೆದಾರ, ಇವ್ರೇನು ಭಿನ್ನ ಅಂತ ನಮಗ ಊಟಕ್ಕೆ ಕರೆದಿಲ್ಲ, ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸುನಂತ ಹೇಳಿ ಸಾಯ್ಬಣ್ಣ, ಹೇ ಕೆಂಚ ತಾಟ್ ತಗೊಂಡ್ ಬಾ ಅಂತ ಕೂಗದ. ಈಗ ಕೆಂಚಪ್ಪ ಟೇಕಪ್ಪನ ಮಾರಿ, ಟೇಕಪ್ಪ ಕೆಂಚಪ್ಪನ ಮಾರಿ ಒಬ್ಬರಿಗೊಬ್ಬರು ನೋಡ್ತೊಡಗಿದರು. ಆದರೂ ಕೆಂಚಪ್ಪ ಟೇಕಪ್ಪನ ಕಿವ್ಯಾಗ ಏನೇನೋ ಊದಿದಕ್ಕ ಇಬ್ಬರೂ ತಾಟಿನ ವ್ಯವಸ್ಥೆ ಮಾಡಿಕೊಂಡು ಎಲ್ಲರಿಗೂ ತಾಟು ಕೊಡ್ತಾ ಹೋದರು. ಆ ತಾಟುಗಳು ಅವುಗಳ ಮುಖ ನೋಡಿದ ಸಾಯ್ಬಣ್ಣ ಹಂಗೆ ಉರಿದು ಹೋದ ಇವ್ರ ಮ್ಯಾಲ. ಆ ತಾಟುಗಳಂದ್ರ ಯಾರ್ಯಾರ್ದೋ ಮನಿ ಮುಂದಿನ ಮುಸುರಿ ತೊಳ್ಯಾಕಿಟ್ಟಂತ ಒಡೆದು ಹೋದಂತ ಪರ್ಯಾಣ ಇದ್ದು. ಅವರು ಅದರಲ್ಲಿನ ಬೂದಿ ಮತ್ತು ತೆಂಗಿನ ಜುಟ್ಟ ಚೆಲ್ಲಿ ಅಟಟ ನೀರು ಗೊಜ್ಜಿ ತಂದು ಈ ಕೇರಿ ಹುಡುಗರ ಮುಂದಿಟ್ಟು ಸಜ್ಕಾ ನೀಡೋ ದೃಶ್ಯ ನೋಡೋರ್ ಹೊಟ್ಯಾಗ ಬೆಂಕಿ ಬೀಳುವಂಗಿದ್ರ ಅದನ್ನ ಅನುಭವಿಸೋರಿಗೆ ನೆತ್ಯಾಗ ಜ್ವಾಲಾಮುಖಿ ಸಿಡ್ದಂಗ ಆಗಿರ್ಬಾರ್ದ. ಒಡಕ ಪರ್ಯಾಣ, ಒಡೆದಿದ್ದು ಅಲ್ಯೂಮಿನಿಯಂ ತಾಟ, ಮುರುಕ ಗಡಿಗಿ ತಂದು ಈ ಕೇರಿ ಹುಡುಗರಿಗೆ ಇದರಾಗೇ ಉಂಡ್ರಂತಾರಲ್ಲ. ಟೇಕಪ್ ದಣಿ, ನೀವು ಒಂದೆರಡು ತುತ್ತು ಇದ್ರಾಗ ತಿಂದು ತೋರಿಸ್ತೀರೇನ್ರಿ? ಆಮೇಲೆ ನಾವು ತಿಂತೀವಿ. ಇಲ್ಲಾಂದ್ರೆ ಇಲ್ಲಿ ಬಂದಂತ ನಾವೆಲ್ಲರೂ ನಿಮ್ಮ ಹಂದರದಾಗ ತಿರುಗಾಡಿ ಎಲ್ಲ ಅನ್ನದ ಬೋಗೋಣಿಗಳಿಗೆ ಕಲ್ಲ ಮಣ್ಣ ಹಾಕ್ತೀವಿ, ಹುಷಾರ ಅಂತಂದ. ಸಾಯಿಬಣ್ಣ ಕೆಂಗಣ್ಣ ಕಾರುತ್ತ ತನ್ನ ಕೇರಿ ಜನರ ಪರವಾಗಿ ಇನ್ನೇನು ನೀಡಿಕೊಂಡವರು ಉಣ್ಣಾಕ ತಯಾರಾಗಿದ್ರು. ಹೌದು ಹುಲಿಯ ಅಂತ ಸಾಯಿಬಣ್ಣನ ಧ್ವನಿಗೆ ತಮ್ಮ ಧ್ವನಿ ಸೇರಿಸಿ ತಮ್ಮದು ಬೆಂಬಲ ಐತಿ ಅಂತ ಹೇಳಿದ್ರು. ಕೆಂಚಪ್ಪ ಟೇಕಪ್ಪ ಇಬ್ರು ತಣ್ಣಗಾದ್ರು. ಏ ಇಲ್ಲಪ್ಪ, ಹಂಗೇನ್ ಮಾಡಬೇಡ್ರಿ, ಇನ್ನ ನೀಡ್ತೀವಿ ನಿಮಗ, ಮನಿಗೂ ಹೋಗುವಾಗ ಕೊಡ್ತೇವು ಅಂತ ಟೇಕಪ್ಪ ಸಾಪ್ ಎಳಿಲಾಕ ಪ್ರಯತ್ನ ಮಾಡಿದ. ಹೇ ಏನು ಹೇಳ್ತಾ ಇದ್ದೀರಿ, ನಾವೇನ್ ನಿಮ್ಮಲ್ಲಿ ಊಟಕ್ಕೆ ಬರ್ತೀವಂತ ಉಪವಾಸ ಬಿದ್ದು ಕಾಲು ಹೊಸದು ಮೊದಲೇ ಊಟಕ್ಕೆ ಬಂದು ಕುಂತಿದ್ದೇವೆ ನಿಮ್ಮ ಲಗ್ನದಾಗ? ನೀವೇ ನಮ್ಮ ಕೈರಿ ತನಕ ಬಂದು ಕರೆದು ಈಗ ಇಂಥ ಅಪಮಾನ ಮಾಡ್ತೀರಂದ್ರ ಇನ್ನು ನಾವೇನು ಮಾಡ್ತೀವಿ ನಮಗೆ ಗೊತ್ತಿಲ್ಲ. ಏ ಎಲ್ಲಾರು ಬರ್ರೋ, ಅವ್ರ ಸಜ್ಜಕ ಅವ್ರ ಮನಿ ಮುಂದೆ ಚೆಲ್ರಿ, ಅವ್ರ ಹಂದರದ ಕಟ್ಟಿದ ಹಸಿರು ಸೀರಿ ಮತ್ತು ಬಳಿ ಕಿತ್ಕೊಂಡು ನಡ್ರಿಲೆ ಅಂತ ಸಾಯಿಬಣ್ಣನ ಕೂಗು ಬರೋದೇ ತಡ ಎಲ್ಲ ಹುಡುಗರು ದೊಡ್ಡವರು ಕೇ ಹೋ ಅಂತ ಕೂಗು ಪಡ್ಕೊಂತ ಹಂದರ್ ಮನಿ ಬಾಗಲ ಕಡೆ ಗುಂಪಾಗಿ ನಡೆದೇ ಬಿಟ್ರು. ಅಷ್ಟರಾಗೆ ಆನಂದಪ್ಪ ಪಕ್ಕದೂರಾಗ ಅಪ್ಪಾಳಪ್ಪನ ಗುಡ್ಯಾಗ ಮಗಳ ಮದುವೆ ಮುಗಿಸಿಕೊಂಡು ಕುಂಟುವ ಅಳಿಯ ಮಗಳನ್ನ ಕರ್ಕೊಂಡು ಎರಡು ಎತ್ತಿನ ಗಾಡಿ ಹೊಡ್ಕೊಂಡು ಹಂದರ ಮನಿ ಕಡೆ ಬಂದ. ಇಲ್ಲಿನ ರಣರಂಗ ದೃಶ್ಯ ಕಂಡು ಗಾಬರಿಯಾದ. ಸೂಕ್ಷ್ಮವಾಗಿ ಟೇಕಪ್ಪನಿಂದ ಕೆಂಚಪ್ಪನಿಂದ ಪರಿಸ್ಥಿತಿ ತಿಳಿದು ತಾನೇ ಮುಂದೆ ಬಂದ. ಯಾಕ್ರಲೇ ಮಕ್ಕಳೇ, ಸೊಕ್ಕ ಬಂದದೇನು? ಪ್ರತಿ ವರ್ಷ ವರ್ಷದ ಕೂಲಿ ಅಂತ 5 ಸೊಲಿಗೆ ಜೋಳ ಕೊಡ್ತಿದ್ವಿ. ಪಾಪ ಇರ್ಲಿ ಅಂತ ಈಗ ಸೀದಾ 10 ಸೊಲಿಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮ್ಯಾಲ ಇಷ್ಟೊಂದು ಸೊಕ್ಕ ತೋರ್ಸಾಕತ್ತೀರಿ. ಹೆಂಗೈತಿ ಮೈಯಾಗ? ಇಲ್ಲಿ ತನಕ ಬಂದೀರಿ, ಅನ್ನ ಹಿಡ್ಕೊಂಡು ಮನೆಗೆ ಹೋಗ್ರಿ, ನಾಳೆಯಿಂದ ಹೊಲದಾಗ ಸುಗ್ಗಿ ಚಾಲು ಮಾಡ್ರಿ ಅಂತೆಲ್ಲ ಹೇಳಿದ ಆನಂದಪ್ಪ ದಣಿಗಿ ಮಾತಿಗೆ ಕೆಲವರು ಆಯ್ತ್ರಿ ಅಂತ ಹೊಳ್ಳಿ ನಡೆದೇ ಬಿಟ್ರು. ಆದ್ರ ಈ ಸಾಯಿಬಣ್ಣ ಬೆಂಕಿ ಚೆಂಡಿದ್ದಂಗ, ಇನ್ನ ಮಾರಿ ಮ್ಯಾಲ ಮೀಸಿ ಬಂದಿಲ್ಲ. ಹೀಗೆ ಶೀನದ ಗುಂಡಿಗೆ ಇಟ್ಟುಕೊಂಡು ಬೆಳೆದ ಹುಡುಗ. ಪ್ರತಿ ಕೇರ್ಯಾಗ ಇಂಥವ್ರು 10-20 ಜನ ಇದ್ರೆ ಸಾಕು. ಮೊನ್ನೆ ಮೊನ್ನೆ ಇಂಗ್ಲೀಷರಿಂದ ದೇಶ ಸ್ವಾತಂತ್ರ್ಯ ಆದಂಗ ಇನ್ನ ಇಂಥವರಿಂದಲೂ ಸ್ವಾತಂತ್ರ್ಯ ಪಡಿತದ ನಮ್ಮ ಸಮಾಜ. ಆನಂದಪ್ಪ ಧಣಿ, ನಮ್ದು ಒಂದು ಮಾತು ಕೇಳ್ರಿ. ನಾವೇನು ನಿಮ್ಮ ಮದುವೆ ಊಟಕ್ಕ ಅತ್ತು ಕರೆದು ಬಂದಿಲ್ಲ. ನೀವೇ ನಮ್ಮ ಕೇರಿ ತನಕ ಬಂದು ಕರೆದು ಈಗ ಅಪಮಾನ ಮಾಡಿರಿ. ಅದಕ್ಕ ನಮ್ಮ ಕೇರಿ ತನಕ ಬಂದು ನೀವು ಕ್ಷಮಾಪಣಾ ಕೇಳಬೇಕು. ನೀವು 5 ಸೊಲಿಗೆ ಜೋಳ ಕೊಡ್ರಿ ಅಥವಾ 10 ಸೊಲಿಗೆನೆ ಕೊಡ್ರಿ, ಪುಕ್ಕಾಟ ಏನು ಕೊಡಂಗಿಲ್ಲ. ನಾವು ನಮ್ಮ ತಾಯಿ ತಂದಿ ಹಗಲ ರಾತ್ರಿ ಚಳಿ ಮಳಿ ಗಾಳಿ ಅಂದ ನಿಮ್ಮ ಹೊಲದಾಗ ಕೆಲಸ ಮಾಡಿ ಸುಗ್ಗಿ ಮಾಡಿ ಜ್ವಾಳದ ಚೀಲಗಳನ್ನು ಎತ್ತಿನ ಗಾಡಿ ತುಂಬಿ ತಂದು ನಿಮ್ಮ ಮನಿ ಮುಂದೆ ತಂದು ನಿಲ್ಲಿಸಿದಾಗ ಅದಕ್ಕೆ ಗೋಮೂತ್ರ ಸಿಡಿಸಿ ಮನಿ ತುಂಬ್ಕೊಂತೀರಿ. ಅದಕ್ಕೆ ಕೂಲಿ ಅಂತ ಜೋಳ ಕೊಡ್ತೀರಷ್ಟೇ. ಅದನ್ನ ತಿಂದು ನಮ್ಗೆ ಸೊಕ್ಕ ಬರಾಕ ಅದೇನು ಹರಾಮಲ್ಲ. ಹಗಲಿರುಳು ಉಪವಾಸ ವನವಾಸ ದುಡ್ದಿದ್ದು. ಹೇ ಮಗನ, ಸರಿಯಾಗಿ ಮಾತಾಡು. ಮೊದಲೇ ನಮ್ಮ ಮನ್ಯಾಗ 18 ಕಷ್ಟ ನಡೆದಾವು ಮುಂಜಾನೆಯಿಂದ. ನೀನೊಬ್ಬ ಜುಜುಬಿ ಕೇರಿ ಹುಡುಗ, ಇನ್ನ ಮಾರಿ ಮ್ಯಾಲೆ ಮೀಸಿ ಬರ್ಲಾರ್ದ ಬಚ್ಚ, ನಮಗ ಮಾಪಿ ಬೇಡುವಂತೀಯನ್ಲೇ? ಹುಷಾರ್ಲೇ ಮಗನ, ಏನ್ ಮಾಡ್ಕೊಂತೀಯೋ ಮಾಡ್ಕೋ, ನಾನು ನೋಡ್ತೀನಿ ಅಂತ ಹೇಳಿದ ಆನಂದಪ್ಪನ ಮಾತಿಗೆ ಕೇರಿ ಜನ ತಣ್ಣಗಾದ್ರು. ಇನ್ನು ಮುಂದೆ ಆನಂದಪ್ಪನ ಎದುರು ಹಾಕೊಂಡು ಹೆಂಗೆ ಬದುಕೋದು ಅಂತ ಚಿಂತೆ ಆಗ್ಬಿದ್ರು. ಕೆಲವರು ಸಾಯಿಬಣ್ಣನ ಹಿಂದೆ ಕೆಳಿಲಾಕ ಮುಂದಾದ್ರು. ಪ್ಯಾಟಿ ಸಾಲ್ಯಾಗ ಇನ್ನೂ ಕಲಿತಿದ್ದ ಈ ಸಾಯಿಬಣ್ಣ ಅಲ್ಲಿನ ಇಂಗಳೇ ಮಾರ್ಗದಾಗ ಓಡಾಡಿದ ಅನುಭವ ಬಹಳ ಆಗಿತ್ತು ಇವನಿಗೆ. ಹಂಗಾಗಿ ಸಾಯಿಬಣ್ಣ ತನ್ನ ಜನರಿಂದ ಮುಂದೆ ಬಂದು ಆನಂದಪ್ಪಗ ತನ್ನ ಉತ್ತರ ಏನಂತ ಹೇಳೇ ಬಿಟ್ಟ. ಪುರೋಹಿತರ, ಉಗಾದಿ ಇನ್ನ ಮುಂದೈತಿ. ನಿಮ್ಮ ಹೊಲದಾಗ ಇನ್ನ ಬೆಳಿ ರಾಶಿ ಆಗಿಲ್ಲ. ತುಂಬದ ಜ್ವಾಳದ ತೆನಿ ಇನ್ನ ಅಲ್ಲೇ ಅದಾವು. ಅವನ್ನ ರಾಶಿ ಮಾಡಿ ಕಾಳ ಕಾಡಿ ಮನೆಗೆ ತರ್ತೀರೋ ಅಥವಾ ಅಲ್ಲೇ ಬೂದಿ ಮಾಡ್ತೀರೋ ವಿಚಾರ ಮಾಡ್ರಿ. ನಾವಂತೂ ಇಂದಿನಿಂದ ಈ ಸಮುದ್ರದಾಗ ಬಿದ್ದೀವಿ, ಎಲ್ಲದಕ್ಕೂ ಸಿದ್ಧರಿದ್ದೀವಿ, ಸರಿಯಾಗಿ ವಿಚಾರ ಮಾಡ್ರಿ ಅಂತ ಹೇಳಿ ತನ್ನ ಜನರನ್ನ ಕರ್ಕೊಂಡು ಕೇರಿ ಕಡೆ ಹೊರಟು ಹೋದ ಸಾಯಿಬಣ್ಣ. ಧನ್ಯವಾದಗಳು. ಕತೆಗಾರರು ಎಂ.ಕೆ.ಶೇಖ್.